ನನಗೆ ಇಷ್ಟ ಬಂದ ಬಾಕ್ಸುಗಳು ಎತ್ತೀನಿ. ಯಾರು ಪ್ರಶ್ನೆ ಮಾಡಕ್ಕೆ?
ಆ ಅದು ಉಳಿಯಲ್ಲ ಇನ್ನ ನೋಡೋಣ.
BiggBoss Kannada ಹನ್ನೊಂದರ ಏಳನೇ ವಾರದಲ್ಲಿ ಆರು ಜೋಡಿಗಳನ್ನ ಕ್ಯಾಪ್ಟನ್ಸಿ ಟಾಸ್ಕ್ಗಾಗಿ bigboss ರಚಿಸಿದ್ದಾರೆ. ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಜೋಡಿಗಳು ತಮ್ಮಲ್ಲೇ ವಾದ ವಿವಾದಗಳನ್ನ ಮಾಡಿಕೊಂಡು ಒಬ್ಬರನ್ನೊಬ್ಬರು ನಾಮಿನೇಟ್ ಮಾಡಿದ್ದಾರೆ. ಅನುಷಾ ಮತ್ತು ಸುರೇಶ್ ಜೋಡಿಯನ್ನ ನೇರ ನಾಮಿನೇಷನ್ಗೆ ಆಯ್ಕೆ ಮಾಡಲಾಗಿದೆ. ನೇರ ನಾಮಿನೇಷನ್ಗೆ ಒಪ್ಪದ ಅನುಷಾ ಮತ್ತು ಸುರೇಶ್ ಇಡೀ ಮನೆಯ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅನುಷಾ ಕೇಳಿರುವ ಪ್ರಶ್ನೆಗೆ ಮನೆ ಮಂದಿ ಸೈಲೆಂಟ್ ಆಗಿದ್ದಾರೆ. ಅನುಷಾ ಅವರು ಮನೆಯ ಪ್ರತಿ ಸದಸ್ಯರಿಗೂ ನಿಮ್ಮ ಕಾಂಟ್ರಿಬ್ಯೂಷನ್ ಎಷ್ಟಿದೆ ಎಂದು ಪ್ರಶ್ನೆ ಕೇಳಿದ್ದಾರೆ. ಈ ಪ್ರಶ್ನೆಗೆ ಮನೆ ಮಂದಿಯೆಲ್ಲ ಗಪ್ಚುಪ್ಪಾಗಿದ್ದಾರೆ. ಇನ್ನು ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಜೋಡಿ ಮಧ್ಯೆ ಅರ್ಹತೆ ಇಲ್ಲದ ಒಬ್ಬರನ್ನ ಒಮ್ಮತದಿಂದ ಒಪ್ಪಿ ನಾಮಿನೇಟ್ ಮಾಡಬೇಕು. ಇನ್ನು ಚೈತ್ರ ಅವರು ತನ್ನ ಉಳುವಿಕೆಗಾಗಿ ಶಿಶಿರ್ ಬಳಿ ಹೇಳಿಕೊಂಡಿದ್ದಾರೆ. ಸಾಕಷ್ಟು ವಿಚಾರಗಳನ್ನ ಹೊರಗಡೆ ಬಿಟ್ಟು ನಾನು ಬಂದಿದ್ದೇನೆ. ಈ ವೇದಿಕೆಯಿಂದ ದೊಡ್ಡ ಸಂದೇಶವನ್ನ ಸಮಾಜಕ್ಕೆ ತಿಳಿಸಬೇಕು. ಎಲ್ಲಾ ಮಾತುಗಳನ್ನ ಕೇಳಿಸಿಕೊಂಡ ಶಿಶಿರ್ ಕೊನೆಗೆ ತನ್ನನ್ನು ತಾನೇ ನಾಮಿನೇಟ್ ಮಾಡಿಕೊಂಡಿದ್ದಾರೆ. ಇನ್ನು ಐಶ್ವರ್ಯ ಧರ್ಮ ಕೀರ್ತಿರಾಜ್ನಲ್ಲೂ ಇಬ್ಬರು ವಾದ ಮಾಡಿಕೊಂಡು ಕೊನೆಗೆ ಐಶ್ವರ್ಯ ಅವರು ಸೇವಾಗಿ ಧರ್ಮ ಅವರು ನಾಮಿನೇಟ್ ಆಗಿದ್ದಾರೆ. ಇನ್ನು ಗೌತಮಿ ಮತ್ತು hanumantu ಜೋಡಿಯಲ್ಲಿ ಇಬ್ಬರು ಕೂಡ ನಾಮಿನೇಟ್ ಮಾಡಲು ಒಪ್ಪಲಿಲ್ಲ. ಹಾಗಾಗಿ ಇಬ್ಬರೂ ತಮ್ಮ ನಿರ್ಧಾರದಿಂದ ಹಿಂದೆ ಸರಿಯದೆ ಇಬ್ಬರೂ ನಾಮಿನೇಟ್ ಆಗಿದ್ದಾರೆ. ಮೋಕ್ಷಿತಾ ಧನ್ರಾಜ್ ಮಧ್ಯೆ ನಾಮಿನೇಷನ್ ಬಂದಾಗ ಇಬ್ಬರು ವಾದ ಮಾಡಿಕೊಂಡಿದ್ದಾರೆ. ಬಜರ್ ಮುಗಿದರೂ ಅವರ ವಾದ ಮುಂದುವರಿಯುತ್ತಲೇ ಇತ್ತು. ಹೀಗಾಗಿ ಇಬ್ಬರು ನಾಮಿನೇಟ್ ಆಗಿದ್ದಾರೆ. ಇನ್ನು ಮಂಜು ಮತ್ತು Bhavya Gowda ನಾಮಿನೇಷನ್ಗೆ ಬಂದಾಗ ನಿಮಗೆ ಉಳಿದುಕೊಳ್ಳಲು ಅರ್ಹತೆ ಇಲ್ಲ ಎಂದು ಹೇಳುವುದಿಲ್ಲ, ಆದರೆ ಅರ್ಹತೆ ಇದೆ. ಕೆಲವೊಂದು ವಿಚಾರದಲ್ಲಿ ಎಡವಿದ್ದೀರಿ. ಈ ಸಲ ನನ್ನ ಸ್ಟ್ಯಾಂಡ್ ಏನಿದೆ ನಾನು ತೆಗೆದುಕೊಂಡೇ ತೆಗೆದುಕೊಳ್ತೇನೆ ಎಂದು ಭವ್ಯ ಗಟ್ಟಿಯಾಗಿ ನಿಂತಿದ್ದಾರೆ. ಕೊನೆಗೆ ಮಂಜು ಕೂಡ ತಗ್ಗಿ ಬಗ್ಗಿ ಬರಲು ಒಪ್ಪದೇ ಇದ್ದಾಗ ಇಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ. ಕೊನೆಯದಾಗಿ ಈ ವಾರ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆದವರು ಧರ್ಮ, ಧನ್ರಾಜ್, ಮೋಕ್ಷಿತಾ, ಸುರೇಶ್, ಅನುಷಾ, ಭವ್ಯ, ಮಂಜು, ಶಿಶಿರ್, ಗೌತಮಿ, ಹನುಮಂತ ಒಟ್ಟು ಹತ್ತು ಮಂದಿ ಈ ವಾರ ನಾಮಿನೇಟ್ ಆಗಿದ್ದಾರೆ. ಇನ್ನು ಕಲರ್ಸ್ ಕನ್ನಡ ಪ್ರೊಮೋವೊಂದನ್ನ ರಿಲೀಸ್ ಮಾಡಿದ್ದು, ಅದರಲ್ಲಿ Ugramm Manju ಅವರು ಅಗ್ರೆಸ್ ಆಗಿ ಆಟ ಆಡಿದ್ದಾರೆ. ಸ್ಪರ್ಧಿಗಳಿಗೆ ಸವಾಲ್ ಹಾಕಿದ್ದಾರೆ. ಯಾರು ಉಳಿಯಲ್ಲ ಎಂದು ಎಲ್ಲರ ಎದುರು ತೊಡೆ ತಟ್ಟಿ ನಿಂತಿದ್ದಾರೆ. ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.